ಪರದೈವವನು ತೊರೆಯೆ ಗತಿ ನರನಿಗಿಲ್ಲದಿಟ ನರನಿಲ್ಲದಿರೆ ದೈವವನು ಕೇಳ್ವರಾರು? ಪುರುಷತೆಯ ಸೇತುವೆ ಮೃಗತ್ವದಿಂ ದಿವ್ಯತೆಗೆ ಮುರಿಯದಿರು ಸೇತುವೆಯ ಮಂಕುತಿಮ್ಮ.
ನಾವು ದೇವರನ್ನು ಸ್ಮರಿಸದೇ ಇದ್ದರೆ ನಮಗೆ ಭವಿಷ್ಯ ಇಲ್ಲ, ಅಥವಾ ನಮಗೆ ಏನು ಅಂದ್ಕೊಂಡಿದ್ದಾಗಲ್ಲ, ಸರಿಯಾಗಿ ನಡೆಯಲ್ಲ ಅಂತ ನಮ್ಗೆ ಗೊತ್ತೇ ಇದೆ. ಕೆಲವೊಂದು ರಿಯಲೈಸೇಷನ್ ಆಗೂ ಇರುತ್ತೆ. ಇನ್ನೊಂದು ಕಡೆ ಗುಂಡಪ್ಪನವ್ರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಆ ದೇವರಿಗೂ ಮನುಷ್ಯರನ್ನ ಬಿಟ್ಟರೆ ಬೇರೆಯವ್ರು ಯಾರೂ ಸ್ಮರಿಸೋರಿಲ್ಲ. ಮನುಷ್ಯರಿಲ್ಲದೆ ಇದ್ದಿದ್ರೆ ಆ ದೇವರನ್ನು ಸ್ಮರಿಸ್ತೋ ಸ್ಮರಿಸೋರು ಯಾರು ಆಗಿರ್ತಿದ್ರು? ಪ್ರಾಣಿಗಳಿಗಂತೂ ದೇವರನ್ನು ಸ್ಮರ್ಸಕ್ಕೆ ಗೊತ್ತಾಗಲ್ಲ, ಅದನ್ನು ಹೇಗೆ ಮಾಡಬೇಕು, ಭಕ್ತಿ ಹೇಗೆ ತೋರಿಸ್ಬೇಕು ಅದೆಲ್ಲ ಗೊತ್ತಾಗಲ್ಲ. ಸೊ ಗುಂಡಪ್ಪನವ್ರು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ದೇವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ಈ ಮನುಷ್ಯ ಅನ್ನುವಂತಹ ಒಂದು ಗುಣ, ಮನುಷ್ಯತ್ವದ ಒಂದು ಗುಣ, ಅದೇ ಒಂದು ಸೇತುವೆ. ಸೊ ನಾವು ಆ ಪಾರಮಾರ್ಥಿಕ ಸತ್ಯವನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಮೊದಲು ಆ ಸೇತುವೆಯನ್ನು ಗಟ್ಟಿ ಮಾಡಬೇಕು, ಆ ಸೇತುವೆಯನ್ನು ಬಿಡಬಾರ್ದು. ಈ ಮನುಷ್ಯತ್ವ ಅನ್ನುವಂತಹ ಸೇತುವೆಯನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಳ್ಬೇಕು. ಆಗಲೇ ನಾವು ಕೂಡ ದೇವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.